ಇಲ್ಲಿದ್ದೀವಿ, ನೋಡೋಣ ಏನು ಕೆಲಸ ಇವತ್ತು ಲಾಗ್ ಏನೇನಿರುತ್ತೆ ನೋಡೋಣ ಮನೆ. ಈಗ ವೈಫ್ ಅವ್ರೇನೋ ಬಟ್ಟೆ ಒಗಿತಾ ಇದ್ದಾರೆ, ನೋಡೋಣ ಏನು ಮಾಡ್ತಾವ್ರೆ. ಮಾಡ್ಬೇಕಂತೆ ತರಕಾರಿ ಹೆಚ್ಚೋಣ ನೋಡಿ. ಅದೇ ಏನು ತರಕಾರಿ ಹೆಚ್ಚಬೇಕು? ಬೀನ್ಸು, ಕ್ಯಾರೆಟು, ಆಲೂಗೆಡ್ಡೆ, ಆಮೇಲೆ ಇನ್ನೇನು? ಬೀನ್ಸು, ಕ್ಯಾರೆಟ್, ಆಲೂಗೆಡ್ಡೆನಾ? ಬೀನ್ಸು, ಕ್ಯಾರೆಟ್, ಆಲೂಗೆಡ್ಡೆ, ಒಂದು ಕ್ಯಾಪ್ಸಿಕಮ್ಮು. ಸರಿ ಆಯಿತು, ಬನ್ನಿ. ಇಷ್ಟು ಹಚ್ಕೊಡ್ಬೇಕಂತ ತಿಂಡಿಗೆ ಬೇಕು ಅಂದರೆ ಕ್ಯಾಪ್ಸಿಕಮ್ಮು, ಒಂದು ಕ್ಯಾರೆಟು, ಬೀನ್ಸು, ಬೀನ್ಸ್ ಇಲ್ವಲ್ಲ ಇಲ್ಲಿ? ಆ ಇಷ್ಟು ಹಾಕ್ಬಿಡ ಬೀನ್ಸು ಫ್ರೆಶ್ ಆಗಿ ತರೋದು, ಫ್ರಿಜ್ಜಲ್ಲಿ ಇಡೋದು, ಕೊಳಸೋದು. ಆ ಫ್ರೆಶ್ ಆಗಿ ತರೋದು, ಫ್ರಿಜ್ಜಲ್ಲಿ ಹಿಡಿಯೋದು, ಎಲ್ಲ ಕೊಳಸೋದು. ನೋಡಿ ಎಲ್ಲ ಹೆಂಗಾಗಿದೆ, ಎಲ್ಲ ಹೊರಗಾಗಿದೆ. ಆಯಿತು, ಇದಾಯ್ತು. ಆಲೂಗಡ್ಡೆ ಎಲ್ಲಿದೆ? ಇಲ್ಲಿಲೂ ಆಲೂಗಡ್ಡೆ. ನೀನು ಹೆಂಗೆ ಮಾಡೋದು?
ನಾವು ಫಸ್ಟು ಬೇಳೆ.
ಹಾಂ, ಬೇಳೆ ಅಕ್ಕಿ ಬೇಯಿಸ್ಕೊಳ್ಳೋದ, ಆಮೇಲೆ ಆಮೇಲೆ ಅದ್ರೊಳಗೆ ಹಾಕ್ಬಿಡೋದು. ಹಾಂ,
ಒಗ್ಗರಣೆಗೆ ಹಾಕಿ, ಪೌಡ್ರುಗಳು ಹಾಕಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ.
ಆಮೇಲೆ ತರಕಾರಿ ರೆಡಿ. ನೀ ಅದು ಬೇಯೋದಕ್ಕೆ ರೆಡಿ.
ಒಂದು ಟೊಮೊಟೊ, ಒಂದು ಸಣ್ಣ ಟೊಮೊಟೊ, ಒಂದು ಎರಡು ಈರುಳ್ಳಿ ಹೆಚ್ಚು.
ಯಾವ ಥರ ಕರೆಕ್ಟಾಗಿ ತರ್ತೀವಿ. ನೀನು ತಂಗಳ ಪೆಟ್ಟಿಗೆಗೆ ಹಾಕಿದ ತಕ್ಷಣ ಅವು ಹೋಯ್ತವೆ, ನಾವೇನು ಮಾಡೋ?
ತಂದು ಒಂದೇ ದಿವಸಕ್ಕೆ ಎಲ್ಲ ನುಂಗೋಕ್ಕಾಗುತ್ತೆ.
ಮತ್ತೆ ಅದು ಸರಿ ಇಲ್ಲ, ಇದು ಸರಿ ಇಲ್ಲ ಅಂತಂದ್ರೆ ಎಲ್ಲಿಂದ ತರ ಹಂಗ ನಾವೀಗ ಹೇಳು.
ನಿನ್ನ ಬಾಯಿ ಮುಚ್ಚಪ್ಪ ಸಾಕು.
ಕ್ಯಾಪ್ಸಿಕಮ್ ಹಾಕ್ತಾ ಇದ್ರೊಳಗೆ? ಹಾಂ, ಬೇಡವಾ?
ಬೇರೆ ಹಾಕೊಂಡು.
ಯಾಕೆ?
ಯಾಕೆ ತರಕಾರಿ ಒಳಗೆ.
ಹಾಂ.
ಅದೇ ಸಣ್ಣ ಕೆಚ್ರಿ. ಏ.
ಇರ್ಲಿ ಕಣೆ ಅವೇನು.
ಕಡೆ ಹೋಗು.
ಏ, ಬೆಂದ್ರೆ ಎಲ್ಲ ಸರಳ ತಗೊಳ ಹಾಕ.
ಕುತ್ಕ ನೀನು. ಆಲೂಗಡ್ಡೆನೂ ಹಂಗೆ ದಪ್ಪ ದಪ್ಪ ಕೆಚ್ಚುತ್ತೀಯ.
ಏ ಇಲ್ಲ, ಇಲ್ಲಿ ನೋಡಿ, ಈ ಸೈಜ್ ಇರಲೇಬೇಕು. ನೋಡು, ಬೀನ್ಸ್ ಕರೆಕ್ಟಾಗಿ ಐತೆ, ಕ್ಯಾರೆಟು ಕರೆಕ್ಟಾಗಿ ಐತೆ. ಆ ಬೆಂದ್ರೇನೇ ಅದಾವ. ನನಗೆ ನೀ ಸಣ್ಣಕ್ಕೆ ಸುರಿತೀನಿ ಹೋಗಿ ಇವನು. ತರಕಾರಿ ಎಲ್ಲ ಹಚ್ಕೊಟ್ಟಿದ್ದೀನಿ ನೋಡಿ, ನೀಟಾಗಿ ರೆಡಿಯಾಗಿದೆ. ಇಲ್ಲಿ ಕುಕ್ಕರ್ ಬೇಳೆ ಬೇಯ್ತಾ ಇದೆ. ನೆಕ್ಸ್ಟು ಅದಕ್ಕೂ ಒಂದೆರಡು ಕೂಕು ಹೋದ್ಮೇಲೆ ಒಗ್ಗರಣೆಗೆ ರೆಡಿ ಮಾಡಿ ಹಾಕಿದ್ರೆ ಅದಕ್ಕೆ ಪುಡಿ ಎಲ್ಲ ಹಾಕ್ತಾರೆ ಮೇಡಮ್ ಅವರು, ರೆಡಿ ಆಗ್ಬಿಡುತ್ತೆ. ಇವಾಗ ಬಾತನ್ ಇದು ಬಿಸಿಬೇಳೆ ಬಾತ್ ಇವತ್ತು ನಮ್ಮ ಮನೇಲಿ. ಬನ್ನಿ ತೋರಿಸ್ತೀನಿ ಆಮೇಲೆ. ನೋಡಿ, ಬೇಯಿಸಿರೋದೆಲ್ಲ ಸೈಡ್ಗೆ ಹಾಕೊಂಡಿದ್ದಾರೆ. ಹಂಗೆ ಇಲ್ಲಿ ಬಂದರೆ ಈರುಳ್ಳಿ ಟೊಮೊಟೊ ರೆಡಿ ಇದೆ, ಒಗ್ಗರಣೆಗೆ ರೆಡಿ ಆಗ್ತಾ ಇದೆ. MTR ಮಸಾಲೆ, ಕರಿಬೇವು, ಕೊತ್ತಂಬರಿ, ಸ್ವಲ್ಪ ತುಪ್ಪ ಸಾಕವನ. ಹಾಂ, ಸ್ವಲ್ಪ ತುಪ್ಪ, ಮಿಕ್ಕದ ಎಣ್ಣೆ, ಸಾಸಿವೆ,
ಮೂರ್ಕು ಮೂಲೆರು ಒಂದಲ್ಲ.
ಆ ಕರಿಬೇವು ಜೊತೆ. ಅಯ್ಯಯ್ಯಪ್ಪ, ಈರುಳ್ಳಿ ಕೋಟೆಲ್ಲಮ್ಮ ಫ್ರೈ ಮಾಡೋಕ್ಕೆ ಗಮ್ಮಂತಲೇ ತುಪ್ಪ.
ಒಗ್ಗರಣೆಗೆ ಹಾಕಿ ಅರ್ಧ ಖಾಲಿ.
ಹಿಂಗೆ ಹೇಳ್ದೆ ಮಾಡದೆ ಕೇಳಿ ತಿನ್ನೋರು, ತುಪ್ಪ ತಿನ್ನೋರು, ಹೇಳ ಮಾಡಿ ಸಾಂಬಾರಿಗೆಲ್ಲ ಹಾಕೊಂಡು ಫ್ರೈ ಮಾಡು, ತರಕಾರಿ ಹಾಕು, ಇದೆಲ್ಲ ಎತ್ತಿ ಸುರಿ, ಬಿಸಿಬೇಳೆ ಬಾತ್ ರೆಡಿ. ತರಕಾರಿ ಬಸ್ is ready. ಇನ್ನೂ ತಿಂಡಿ ಆಗಿಲ್ಲ, ಹಾಗೆ 9:30 ಬಸ್ ಹೋಯ್ತೈತೆ.
ಏನು ಹಾಕಿಲ್ಲ ಅಲ್ಲಿ, ತರಕಾರಿ ಬೇಯಿಸಿರೋದಷ್ಟೆ.
ಆಯಿತು, ತೆರೆದ್ಬಿಟ್ಟು ಪ್ಯಾಕೆಟ್ ಎತ್ತಿ ಸುರಿದ್ಬಿಟ್ರೆ
ಸುರಿದ್ಬಿಟ್ರೆ ಅದಕ್ಕೆ ಇನ್ನೇನು ಬಿಡಲ್ಲ.
ಇನ್ನೇನು ಹಾಕ್ಬೇಕು? ಉಪ್ಪು ಅಷ್ಟೇ ಹಾಕ್ತೀನಿ, ಇನ್ನೇನು ಹಾಕ್ತಾಯಿದ್ದೆ ಇಲ್ಲಿ?
ನೋಡೋ ತನಕ ನೋಡು, ಆಮೇಲೆ ಹೇಳು.
ಆಯ್ತು ಹಾಕವ. ಅರಿಶಿಣ ಹಾಕ್ತಾಯಿದೀಯ ಸ್ವಲ್ಪ ಕಲರ್ಗ ಎಂತಿಗೆ ಅರಿಶಿಣ ಹಾಕಿದೆ. ಇದೇನದು? ಸಾಂಬಾರು ಪುಡಿ. ಹಿಂಗೆ ತಿಂದ್ರಿ ಹೇಳೋದು ಮಾತು ಕೇಳ್ದವ. ಖಾರದ ಪುಡಿ, ಆಮೇಲೆ ಮಸಾಲೆ ಸುರಿಯೋದ ಇಷ್ಟೇ. ಇನ್ನೇನು? ರುಚಿಗೆ ತಕ್ಕಷ್ಟು ಉಪ್ಪು. ಓಹೋ, ಏನು ಕಂಡದ್ದು ತುಪ್ಪ ಗಮ್ ಅಂತೈತೆ, ಬಾಯಲ್ಲಿ ನೀರು ಬರ್ತೈತೆ.
ಬಂದೆ ಬಂದೆ ಅನುಪ, ಅಡುಗೆ ಮಾಡ್ತಾ ಇದೀನಿ ಬಂದೆ. <laughs> ಇವಳೇ ಮಾಡ್ತಾ ಇರೋದು ಕಾಯಿ ಅಂತ ನೋಡು.
ಅಲ್ಲ ಕುಡಿ.
ರೆಡಿ ಆಗ್ತಾ ಇದೆ. ನಿಮ್ಮ ಮಿಸ್ಸಸ್ ಸ್ನಾನ ಮಾಡೋಕ್ಕೆ ನೀರೆಲ್ಲ ಬೆಂಕಿ ಹಾಕ್ಬೇಕು. ನೀರೆಲ್ಲ ಬೆಂಕಿ ಹಾಕೋಣ. ಸ್ನಾನ ನೀರೊಲೆ ಕೆಲಸ ಮುಗೀತು. ಅವ್ರು ಸ್ನಾನ ಮಾಡ್ತಾರೆ. ಈಗ ಮನೆಗೆ ಹೋಗಿ ತಿಂಡಿ ತಿಂದು ಇದೇನು ಮಾಡೋದು ನೋಡೋಣ ಕೆಲಸ. ತಿಂಡಿ ತಿಂದು ಆಮೇಲೆ ಏನಿದೆ ನೋಡೋಣ ಬನ್ನಿ. ಒಳ್ಳೆ ಬಿಸಿ ಬಾಳೆ ಬಾತ್ ಹೇಗಿದೆ ನೋಡಿ. ನೀವು ಮಾಡ್ತೀನನ್ನ ನೋಡಿ, ಬಿಸಿ ಬೇಳೆ ಬಾತ್. ಅನು ತಿಂಡಿ ಚೆನ್ನಾಗಿಲ್ಲ,
ಹ್ಞೂ, ತಿಂಡಿ ಚೆನ್ನಾಗಿಲ್ಲ ಅನ್ನೋ ಸಾಧ್ಯ ಇಲ್ಲ.
ಚೆನ್ನಾಗಿಲ್ಲ. ಆ ನಾಲಿಗೆ ಸರಿ ಇಲ್ವಾ?
ನಿನ್ನೆ ಅಲ್ಲಿ ಸುರಿ.
ಏ ಸರಿ ಕಣಯ್ಯ. ಮಧ್ಯಾಹ್ನದ ಊಟ ರೆಡಿ ಇದೆ ಬನ್ನಿ. ರಾತ್ರಿ ಎರಡು ಟೈಮ್ ಹುಷಾರಿಲ್ಲದ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಅಡ್ಮಿಟ್ ಮಾಡೋಕೆ ಹೋಗಿದ್ದು, ನಿದ್ದೆ ಇಲ್ಲ, ಈಗ ಮಲಗಿದ್ದಿದ್ದೀವಿ. ನಮ್ಮ ಮೇಡಮ್ ಅವ್ರು ಒಳ್ಳೆ ಚಪಾತಿ ಪಲ್ಯ ಮಾಡಿದ್ದಾರೆ, ಸೊಪ್ಪು ತಿನ್ನೋಣ ನೋಡೋಣ ಮುಂದಕ್ಕೆ. ತಿರ್ಗಿ ಇನ್ನೇನೋ ಕೆಲಸ ಇದೆಯಾ? ಇಲ್ಲ, ಏನಿಲ್ಲ. ಕೂತ್ಕೊಂಡು ಅಂಗಡಿ ಮುಂದೆ ಅಳತೆ ಹೊಡಿಯೋದ ಇಷ್ಟೇನೇ ಇವತ್ತಿನ ಕೆಲಸ. ನೋಡೋಣ. ಒಳ್ಳೆ ಚಪಾತಿ ಉಸ್ತಾ ಇದ್ದಾರೆ, ಬಿಸಿ ಬಿಸಿ ಸೊಪ್ಪು ಪಲ್ಯ ತಿನ್ನೋದು ಇವತ್ತು ಅಷ್ಟೇ. ತೋರಿಸ್ತೀನಿ ಬನ್ನಿ. ಏನು ಸೊಪ್ಪನು ಇದು?
ಮಿಕ್ಸ್ ಒಂದು.
ಹೊಲದ ಸೊಪ್ಪು ಮಿಕ್ಸು ಸೊಪ್ಪಲ್ಲಿ ಪಲ್ಯ ಮಾಡಿದ್ದಾರೆ. ಚಪಾತಿ ಉಜ್ಜಿ ಇಟ್ಟಿದ್ದಾರೆ. ಎರಡು ಚಪಾತಿ ತಿಂದುಬಿಟ್ರೆ ಈಗ ಮುಗೀತು ಕೆಲಸ ಇವತ್ತೊಂದು.
ಅಷ್ಟೇ.